ಈಗ ಗಣಿಗ ರವಿಯವರು ಹೆಸರು ಗಣಿಗ ರವಿ ಅಂತ ತೆಗೆದ್ಬಿಟ್ಟು ಆಫರ್ ರವಿ ಅಂತೇಳಿ ಅವರು ಮೋಸ್ಟ್ಲಿ ಹಾಕೊಂಡ್ರೆ ಒಳ್ಳೇದು ಅಂತ ನನ್ನ ಭಾವನೆ. ಏನಕ್ಕೆ ಅಂದರೆ ಈಗ ತಾನೇ ತಮ್ಮ ಮುಂದೆ ಒಂದು 2 ತಿಂಗಳು 1 ತಿಂಗಳು ಮುಂಚೆನೋ 50 ಕೋಟಿ ಆಫರ್ ಮಾಡೋರೆ ಅಂತ ಹೇಳಿದ್ರು. ನಾವು ಹೋಗಿ ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟು ಅವ್ರ ವಿರುದ್ಧ ಸುಮೋಟೋ ಕೇಸ್ ದಾಖಲೆ ಮಾಡ್ಕೊಂಡು ತನಿಖೆ ಮಾಡಿ ಯಾರು ಕೊಟ್ಟವ್ರೆ 50 ಕೋಟಿ ಬಂದು ಅಟ್ಲೀಸ್ಟ್ ಬೇರೆಯವ್ರ ಮುಂದೆ ಬೇಡ, ನಿಮ್ಮ ಮುಂದೆನಾರು ಮಾಧ್ಯಮದವ್ರ ಮುಂದೆ ಭಾರತೀಯ ಜನತಾ ಪಾರ್ಟಿಯಿಂದ ವಿಜಯೇಂದ್ರಣ್ಣ ಬಂದಿದ್ದಾರಾ, ಇಲ್ಲ ಅಶೋಕಣ್ಣ ಬಂದಿದ್ದಾರಾ, ಇಲ್ಲ ಯಡಿಯೂರಪ್ಪ ಕೇಳಿದಾರಾ, ಇಲ್ಲ ಯಾರು ಕೇಳೋರೆ ಅಂತ ಅಟ್ಲೀಸ್ಟ್ ಬಂದಾದ್ರೂ ಇವರು ನಿಮ್ಮ ಮುಂದೆನಾರು ಬಯಲು ಮಾಡಬೇಕಲ್ಲ. ಈಗ 50 ಕೋಟಿ ಇದ್ದದ್ದು 100 ಕೋಟಿ ಹೋಗಿದೆ, ನೆಕ್ಸ್ಟ್ ಇನ್ನೊಂದು ತಿಂಗಳು ಬಿಟ್ಟು 150 ಕೋಟಿಗೆ ಹೋಗುತ್ತೆ. ದಿನ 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 ಅವ್ರ ರೇಟ್ನ ಅವ್ರು ಜಾಸ್ತಿ ಮಾಡ್ಕೋತಾವ್ರೆ ಹೊರತು ನಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಆ ಮಟ್ಟಕ್ಕೆ ದುಡ್ಡು ಕೊಟ್ಟು ಖರೀದಿ ಮಾಡೋ ಅವಶ್ಯಕತೆ ನಮ್ಮ ಭಾರತೀಯ ಜನತಾ ಪಾರ್ಟಿಗಿಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿದೆ. ನಮಗೆ ಜನ ತೀರ್ಮಾನ ಕೊಟ್ಟಿದ್ದಾರೆ, ಜನಾದೇಶ ಕೊಟ್ಟಿದೆ, ನೀವು ವಿರೋಧ ಪಕ್ಷದಲ್ಲಿ ಕೂರಿ ಅಂತ. ಅದರಲ್ಲೂ ಕೂಡ ಈಗ ಆರ್ ಅಶೋಕು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ BY Vijayendra ಅವರ ತಂಡಗಳು ಕೂಡ ಎರಡು ಯಶಸ್ವಿತವಾಗಿ ಏನು ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕೋ ಆ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಬಿಟ್ಟು ಈ ಸರ್ಕಾರ ಬೀಳ್ಸೋದಕ್ಕಾಗಲಿ ಅಥವಾ ಸರ್ಕಾರ ತರೋದಕ್ಕಾಗಲಿ ಯಾವುದೇ ಪ್ರಯತ್ನವನ್ನು ಮಾಡ್ತಾಯಿಲ್ಲ. ಗಣಿಗ ರವಿಯವರ ಆರೋಪ 100ಕ್ಕೆ 100 ಸುಳ್ಳು, ಆಧಾರರಹಿತವಾದದ್ದು. ಸುಮ್ಮನೆ ಆವಿದೆ ಆವಿದೆ ಅಂತೇಳಿ ಬುಟ್ಟಿ ತೋರಿಸ್ತಾರೆ ಹೊರತು ಆ ಒಳಗಡೆ ಯಾವ ಹಾವೂ ಇಲ್ಲ, ಏನೂ ಇಲ್ಲ. ಅವ್ರು ಅವ್ರ ರೇಟ್ನ ದಿನ ದಿನ ಜಾಸ್ತಿ ಮಾಡ್ಕೋತಾವ್ರೆ. 50ರಿಂದ 100ಕ್ಕೆ ಬಂದವ್ರೆ, ಇನ್ನೊಂದು ತಿಂಗಳು ಬಿಟ್ಟು 150 ಕೋಟಿಗೆ ಹೋಗ್ತಾರೆ.
ಅಂದ್ರೆ ಕಾರಣ ಏನ್ ಸರ್, ಉದ್ದೇಶ ಏನು ಅವ್ರದ್ದು ಅಂತ?
ಹೌದು, ತಮಗೂ ಗೊತ್ತು, ಇಶ್ಯೂಗಳನ್ನ ಡೈವರ್ಟ್ ಮಾಡಬೇಕು. ಈಗ ಮೂಡ ವಿಷಯ ಬಂದಾಗ ಅವ್ರಿಗೆ ಯಾವ್ಯಾವುದೋ ಬೇರೆ ಬೇರೆ ವಿಷಯಗಳು ಸಿಗ್ತವೆ, ಆ ವಿಷಯಗಳನ್ನ ಡೈವರ್ಟ್ ಮಾಡಬೇಕು ಅಂತೇಳಿ ಜನರನ್ನ ದಿಕ್ಕು ತಪ್ಪಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಮಾಡ್ತಾವ್ರೆ ಹೊರತು ಈ ಸರ್ಕಾರ ಬಂದಾಗಿಂದ ಮೊದಲನೇ ದಿನದಿಂದ ಇಲ್ಲಿಯವರೆಗೂ ಕೂಡ ಒಂದಲ್ಲ ಒಂದು ಹಗರಣದಲ್ಲಿ ಮುಳುಗಿದೆ, ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಒಂದೇ ಒಂದು ಕೆಲಸಗಳು ಕೂಡ, ಅಭಿವೃದ್ಧಿ ಕೆಲಸಗಳು ಕೂಡ ಒಂದು ಒಂದು ಆಗ್ತಾಯಿಲ್ಲ. ಯಾವ್ದಾದ್ರು ನಮ್ಮ ಜಿಲ್ಲೆನಲ್ಲಿ ಶಾಸಕರುಗಳು ಹೋಗಿ ಆ ಅಭಿವೃದ್ಧಿ ಕೆಲಸ ಮಾಡ್ತಾವ್ರೆ, ಈ ಭೂಮಿ ಪೂಜೆ ಮಾಡ್ತಾವ್ರೆ ಅಥವಾ ಗುದ್ಲಿ ಪೂಜೆ ಮಾಡ್ತಾವ್ರೆ, ಯಾವ ಕೆಲಸನೂ ಕೂಡ ಆಗ್ತಾಯಿಲ್ಲ. ಬರೀ ಇದೇ ರೀತಿ ಒಂದಲ್ಲ ಒಂದು ಹಗರಣಗಳು, ದಿನ ಹಗರಣಗಳ ಸರಮಾಲೆನೇ ಆಗಿದೆ ಹೊರತು ಈ ವಿಷಯವನ್ನು ವಿಷಯಾಂತರ ಮಾಡಬೇಕು, ಜನರನ್ನ ದಾರಿ ತಪ್ಪಿಸ್ಬೇಕು, ದಿಕ್ಕು ತಪ್ಪಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಮಧ್ಯ ಮಧ್ಯ ಇದೊಂದು ತಂತ್ರದ ಭಾಗ ಬಿಟ್ಟರೆ ಯಾವ ಆಫರು ಇಲ್ಲ, ಯಾವುದೂ ಇಲ್ಲ, ಎಲ್ಲ ಸುಳ್ಳು.
ಗಣಿಗ ರವಿಯವರು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಇದು ಗುದ್ಲಿ ಪೂಜೆ ಮಾಡ್ತಾನೆ ಇದ್ದಾರೆ ದಿನನಿತ್ಯ.
ಅಲ್ಲ, ಈಗ ತಾವುಗಳೇ ತುಂಬ ಪೇಪರ್ನಲ್ಲಿ ನಾನೇ ನೋಡಿದ್ದೀನಿ, ತುಂಬ ಮಾಧ್ಯಮಗಳಲ್ಲೂ ಕೂಡ ತಾವು ಕೂಡ ಎಲ್ಲವನ್ನೂ ಕೂಡ ಬಿತ್ತರಿಸಿದಿರಿ, ಗೊತ್ತಿದೆ ನಮಗೂ ಕೂಡ ಯಾವ ಕೆಲಸಗಳು ಕೂಡ ಆಗ್ತಿಲ್ಲ. ಅವರೊಂದು ಗಣಿಗ ರವಿಯವರು ಕೂಡ ಈ ಸರ್ಕಾರ ಬಂದಾದ ಮೇಲೆ ಏನೇನು ಅಭಿವೃದ್ಧಿ ಮಾಡಿದ್ದೀವಿ ಮಂಡ್ಯ ಜಿಲ್ಲೆನಲ್ಲಿ ಅಂತೇಳಿ ಚೆಲುವರಾಯ ಸ್ವಾಮಿಯವರು ಮತ್ತು ಇಲ್ಲಿರೋ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಒಂದು ಶ್ವೇತಪತ್ರವನ್ನು ಹೊರಡಿಸ್ಲಿ. ನಾವಿಷ್ಟು ಸರ್ಕಾರ ಬಂದಾದ ಮೇಲೆ ಈ 1.5 ವರ್ಷದಲ್ಲಿ ನಾವಿಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀವಿ ಅಂತೇಳಿ ಒಂದು ಶ್ವೇತಪತ್ರ ಹೊರಡಿಸ್ಲಿ. ನಮ್ಮ ಸರ್ಕಾರ ಇದ್ದಾಗ ನಾವೇನು ಮಾಡಿದ್ವಿ, ನಾವೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ, ನಾವೇನು ಈ ಮಂಡ್ಯ ಜಿಲ್ಲೆ ಕೊಡುಗೆ ಕೊಟ್ಟಿದ್ದೀವಿ ಅಂತೇಳಿ ನಾವು ಕೂಡ ಒಂದು ಆ ವಿಷಯವಾಗಿ ಕೊಡ್ತೀವಿ ನಾವು ಕೂಡ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.